ಹ್ಮ್. ಏಯ್ ಅನು, ಏನೇ ಇದೆಲ್ಲ? ಅವಳೇ ನಿನಗಿದೆಲ್ಲ ಸೆಂಡ್ ಮಾಡಿದ್ದಾ?
ಇಲ್ಲ ಗಾಯು, ಅದೇನಂದ್ರೆ
ಇರು. ಹ್ಮ್ ಹ್ಮ್ ಹ್ಮ್. ಏನೇ ಡೈಲಿ ನೋಡ್ತಾ ಇದೀಯ ಅಂತ ಕಾಣುತ್ತೆ. ನೀನ್ ಹೇಳಿದ್ದ ಅಸೈನ್ಮೆಂಟ್ ಇದೇನಾ?
ಅಯ್ಯೋ ಗಾಯು, ಹಂಗೆಲ್ಲ ಇಲ್ವೇ, ಯಾವಾಗ್ಲಾದ್ರೂ, ಡೈಲಿ ನೋಡಲ್ವೇ.
ಹೇ, ಇಲ್ ನೋಡು, ಏನಾಗಿದ್ರೂನು ಇದು ತಪ್ಪು. ಒಂದ್ ಲಿಮಿಟ್ ಇದೆ, ಗೊತ್ತಾಯ್ತಾ?
ಸಾರಿ ಕಣೆ, ಯಾವಾಗ್ಲಾದ್ರೂ ನೋಡ್ತೀನಿ ಅಷ್ಟೇ.
ನೋ ಅನು, ಇದಕ್ ನೀನ್ ಅಡಿಕ್ಟ್ ಆಗೋ ತರ ಇದೆ. You please avoid.
ಹ್ಮ್.
ಹೌದು, ಅವಳಿಗೆ ಈ ಲಿಂಕ್ ಎಲ್ಲ ಹೇಗ್ ಗೊತ್ತು?
ಅದು ಅವಳ ಲವರು ಡೈಲಿ ಸೆಂಡ್ ಮಾಡ್ತಾನಂತೆ, ಅವರಿಬ್ರು ನೋಡ್ತಾರಂತೆ.
ಇದೆಲ್ಲ ನಿನಗ್ ಬೇಕಿತ್ತಾ ಹೇಳು? ಅವ್ರ ಲವರ್ಸ್ ಏನ್ ಬೇಕಾದ್ರೂ ಮಾಡ್ಕೊಂಡ್ ಹೋಗ್ಲಿ, ನೀನ್ ಅವಾಯ್ಡ್ ಮಾಡೋದೇ ನಮ್ಮಿಬ್ರಿಗೂ ಒಳ್ಳೇದು. ಯಾಕೆ ನನಗ್ ನೋಡಕ್ ಗೊತ್ತಿಲ್ವಾ? ಸರಿ ಬಿಡು ಅನು, ಲೀವ್ it. ತಗೋ, ನಿಜವಾಗ್ಲೂ ನಿನಗ್ ವರ್ಕ್ ಇದ್ರೆ ನೋಡು. ತಗೋ ನಿನ್ ಲ್ಯಾಪ್ಟಾಪ್.
ಸಾರಿ ಗಾಯು. ಗಾಯು,
ಏನೇ
ನೈಟ್ ನಡೆದಿದ್ದಕ್ಕೆ ಸಾರಿ ಕಣೆ.
ಅದಿನ್ನೂ ಮರ್ತಿಲ್ವಾ? ಅದೆಲ್ಲ ಹೋಗ್ಲಿ ಬಿಡು, ನೀನ್ ಫ್ರೀ ಆಗಿರು. ಇನ್ನು ಮುಂದೆ ಈ ತರ ಮಾಡ್ಬೇಡ, ಸರಿನಾ?
ಹ್ಮ್ ಹ್ಮ್ ಇಲ್ಲ,
ನಾನಿವತ್ ಸ್ವಲ್ಪ ಲೇಟಾಗೇ ಬರ್ತೀನಿ. ಆ ನವೀನನ್ನ ನಾನ್ ಸುಮ್ನೆ ಬಿಡೋ ತರ ಇಲ್ಲ. ಮೇಲಿನ ರೀಚೆಕ್ ಮಾಡ್ದೆ ಹಂಗೆ ಸೆಂಡ್ ಮಾಡಿದಾನೆ. ಸರಿ ಕಣೆ, ನಾನ್ ಬರ್ತೀನಿ.
ಆಯ್ತು ಕಣೆ. ಹಾಂ, ಅಯ್ಯೋ, ತಪ್ಪು ಮಾಡಿಬಿಟ್ವಲ್ಲ, ಇನ್ನು ಮುಂದೆ ಇದೆಲ್ಲ ನೋಡಬಾರ್ದು. ಅಯ್ಯಯ್ಯೋ, ಟೈಮ್ ಆಯಿತು.
ಹ್ಮ್. ಹ್ಮ್. ಛೆ! ಅವಳು ಹೇಳಿದ್ದೆಲ್ಲ ಕರೆಕ್ಟೇ. ನಾನ್ ಅಂಥದ್ದೆಲ್ಲ ನೋಡ್ಬಾರ್ದಿತ್ತು. ಹಾ, ಗಾಯತ್ರಿ ಖಂಡಿತ್ವಾಗ್ ತಪ್ಪಾಗ್ ತಿಳ್ಕೊಂಡಿರ್ತಾಳಲ್ಲ? ಹ್ಮ್. ಹ. ಹ. ಹ್ಮ್. ಹ. ಹ್ಮ್. ಅ ಶ್ವೇತಾ? ಹ. ಹ್ಮ್. ಇವಳು ಫೋನ್ ಮಾಡಿದ್ರು ಅಂದ್ರೇನೆ ಪ್ರಾಬ್ಲಮ್ಮೇ. ಆ? ಅ ಶೋ ಅವಳೇ. ಅ ಹ. ಆ? ಅಯ್ಯೋ! ಇವಳು ಬೇರೆ ಮೆಸೇಜ್ ಕಳ್ಸಿದಾಳಲ್ಲ. ಆ? ವಾಯ್ಸ್ ಮೆಸೇಜ್ ಕಳ್ಸಿದಾಳೆ. ಓಪನ್ ಮಾಡೋದಾ ಬೇಡ್ವಾ? ಹ್ಮ್.
ಏಯ್, ಏನೇ ಕಾಲ್ ಮಾಡಿದ್ರೆ ಪಿಕ್ ಮಾಡೋದೇ ಇಲ್ಲ, ಅಷ್ಟು ಬ್ಯುಸಿನೇನು?
ಹ್ಮ್.
ನಿನಗೊಂದ್ ಲಿಂಕ್ ಕಳ್ಸಿದೀನಿ, ಸಖತ್ ವಿಡಿಯೋ ಕಣೆ, ನೋಡು, ನೋಡಿ ಎಂಜಾಯ್ ಮಾಡು.
ಹ್ಮ್. ಅಯ್ಯೋ! ಇವಳೊಬ್ಳು ಒಂಚೂರು ಬುದ್ಧಿನೇ ಇಲ್ಲ. ಹ್ಮ್. ಹ. ಹ್ಮ್. ಆನ್‌ಲೈನಲ್ಲಿದ್ರೆ ಬಿಡಲ್ಲ, ಹಾಗೇ ಇಟ್ಬಿಡೋದು ಒಳ್ಳೇದು. ಹ್ಮ್. ಹ. ಅಯ್ಯೋ! ಹ್ಮ್. ಮ್ಹೂಂ. ಹ್ಮ್. ಅಯ್ಯೋ! ಇವಳು ಬೇರೆ ಮೂಡ್ ಚೇಂಜ್ ಮಾಡ್ಬಿಟ್ಲಲ್ಲ. ಗಾಯೂನೂ ಇಲ್ಲ. ವಿಡಿಯೋನ ನೋಡೋಣ. ನಾನು ಒಬ್ಳೇ ತಾನೇ ಇದ್ದೀನಿ, ನೋಡ್ಬಹುದಲ್ಲ. ಅಯ್ಯಯ್ಯೋ, ಬೇಡ ಬೇಡ. ಹಾಂ, ಒಂದ್ಸಾರಿ ನೋಡಿದ್ರೆ ಸರಿ, ನೋಡ್ಬಿಡಣ.
ಹ್ಮ್. ನೋಡೋದಾ ಬೇಡ್ವಾ? ಈ ಒಂದ್ಸಾಲಿ ಮಾತ್ರ ನೋಡೋಣ. ಗಾಯತ್ರಿ ಬರೋಕ್ಕಿಂತ ಮುಂಚೆ ನೋಡ್ಬಿಡೋಣ. ಹ್ಮ್. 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 ಅ. ಹ್ಮ್. ಅ. ಅ. ಹ್ಮ್. ಅ. ಹ್ಮ್. ಹ್ಮ್. ಹುಫ್. ಇದಕ್ ಮೇಲೆ ನನ್ನಿಂದ ಆಗಲ್ಲಪ್ಪ. ಹ್ಮ್. ಆ? ಅಯ್ಯೋ, ಏನಾಯ್ತು? ಸಡನ್ನಾಗಿ ಲ್ಯಾಪ್ಟಾಪ್ ಆಫ್ ಆಯ್ತು. ಹ್ಮ್. ಇಷ್ಟೊತ್ತಲ್ಲಿ ಯಾರು ಫೋನ್ ಮಾಡ್ತಾ ಇರೋದು? ಹಲೋ,
ಹಲೋ, ನೀವು ಅನುಶ್ರೀನಾ?
ಏನ್ ಹೇಳಿ?
ಹಲೋ ಅನುಶ್ರೀ, ನಾನು ಡೆಲ್ಲಿ ಹೆಡ್ ಕ್ವಾರ್ಟರ್ಸಿಂದ ಇನ್ಸ್ಪೆಕ್ಟರ್ ಸಂದೀಪ್ ಮಾತಾಡ್ತಾ ಇದ್ದೀನಿ.
ಪೊಲೀಸಾ?
ಹೌದ್ರಿ.
ಏ, ಸುಳ್ಳು ಹೇಳ್ಬೇಡಿ. ಯಾರ್ ಪ್ರ್ಯಾಂಕ್ ಮಾಡೋದು? ಕಮಲೇಶ್ ತಾನೇ?
ಅಲ್ಲಮ್ಮ, ನಾನು ಇನ್ಸ್ಪೆಕ್ಟರ್ ಮಾತಾಡ್ತಿದ್ದೀನಿ, ನೀನು ಪ್ರ್ಯಾಂಕ್ ಅಂತ ಹೇಳ್ತಾ ಇದೀಯಾ? ಏನು ತಮಾಷೆನಾ ನಿನಗೆ?
ಹೇ, ನನಗ್ ಗೊತ್ತು, ಪ್ರ್ಯಾಂಕ್ ತಾನೇ ಮಾಡ್ತಾ ಇದೀಯಾ ಕಮಲೇಶ್. ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ಬೇಡ, ಸರಿನಾ?
ಹಲೋ ಅನುಶ್ರೀ, ನಾನು ಇನ್ಸ್ಪೆಕ್ಟರ್ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಅದನ್ನೇ ಮಾತಾಡ್ತಾ ಇದ್ದೀರಾ? ಏನು ಅನ್ಕೊಂಡಿದ್ದೀರಾ?
ಒಂದ ಮಹೇಶ್, ಇಲ್ಲ ಭೂಪತಿ, ಇಲ್ಲ ಅಶೋಕ್, ಈ ಮೂರ್ ಜನರಲ್ಲಿ ಯಾರಾದ್ರೂ ಒಬ್ರೇ ಇರ್ಬೇಕು.
Hello, excuse me,
ಮರ್ಯಾದೆಯಿಂದ ಯಾರಂತ ಹೇಳ್ಬಿಡಿ.
ಹೀಗೆಲ್ಲ ಹೇಳಿದ್ರೆ ನೀನು ಕೇಳಲ್ಲ. ಒಂದು ವಿಡಿಯೋ ಕಾಲ್ ಬರುತ್ತೆ, ಅಟೆಂಡ್ ಮಾಡು, ಆಗಲೇ ನಿನಗೆ ಸತ್ಯ ಗೊತ್ತಾಗೋದು.
ಏಯ್, ಹೀಗೆಲ್ಲ ಹೇಳಿದ್ರೆ ನಾನು ಅಟೆಂಡ್ ಮಾಡಲ್ಲ. ಫೋನ್ ಇಡ್ತೀನಿ.
ಹಲೋ
ಹ್ಮ್. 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 ಏನಿದು, ಲ್ಯಾಪ್ಟಾಪ್ ಹ್ಯಾಂಗ್ ಆಗ್ಬಿಡ್ತು? ಓಪನೇ ಆಗ್ತಾ ಇಲ್ಲ. ಮತ್ತೆ ಅದೇ ನಂಬರಿಂದ ಕಾಲ್ ಬರ್ತಾ ಇದೆ. ಛೇ. ಹ್ಮ್. ಹಲೋ.
ಹಲೋ ಅನುಶ್ರೀ, ನಿಮ್ಮ ಅಪ್ಪನ ಹೆಸರು ರಾಜಶೇಖರ್, ನಿಮ್ಮ ಅಮ್ಮನ ಹೆಸರು ರುದ್ರಮ್ಮ, ನಿನ್ನ ಬ್ರದರ್ ಹೆಸರು ಗಣೇಶ, ನಿನ್ನ ಸಿಸ್ಟರ್ ಹೆಸರು ಪ್ರಿಯಾ, ಕರೆಕ್ಟಾ?
ಆ?
ನೀವು ಪದೇ ಪದೇ ಅಡಲ್ಟ್ ಮೂವಿನೇ ನೋಡ್ತಾ ಇರ್ತೀರಾ, ಕರೆಕ್ಟಾ? ನಾನು ಆ ವಿಷಯದ ಬಗ್ಗೆನೇ ನಿಮಗೆ ಕಾಲ್ ಮಾಡಿರೋದು. ಸರಿಯಾಗಿ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಹೇಳಿ, ಇಲ್ಲಾಂದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ.
ಅಯ್ಯಯ್ಯೋ, ಯಾರಂತ ಗೊತ್ತಾಗ್ತಿಲ್ವಲ್ಲ. ಫ್ರೆಂಡಿಗೆ ಯಾರಿಗಾದ್ರೂ ಫೋನ್ ಮಾಡಿ ಹೇಳೋಣ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ. ಗಾಯತ್ರಿಗೆ ಫೋನ್ ಮಾಡಿ ಇದ್ರ ಬಗ್ಗೆ ಹೇಳೋಣ.
ಅಯ್ಯೋ, ಕಾಲೇ ಹೋಗ್ತಾ ಇಲ್ವಲ್ಲ! ಈ ಫೋನ್ಗೇನಾಯ್ತು? ಅಯ್ಯೋ! ಹಾ, ಮತ್ತೆ ಕಾಲ್ ಬರ್ತಾ ಇದೆ. ಹಲೋ.
ಏನ್ರಿ, ಕಾಲ್ ಕಟ್ ಮಾಡ್ತಾನೆ ಇದ್ದೀರಾ? ಇನ್ನೊಂದ್ಸರಿ ಕಟ್ ಮಾಡಿದ್ರೆ ನಿಮ್ಮ ಮನೆ ಬಾಗ್ಲ ಹತ್ರ ಪೊಲೀಸ್ ಜೀಪ್ ಬರುತ್ತೆ, ಹುಷಾರು. ಇವಾಗ ನಿಮ್ಮ ಫೋನ್, ಲ್ಯಾಪ್ಟಾಪ್ ಎಲ್ಲಾನು ನಮ್ಮ ಕಂಟ್ರೋಲಲ್ಲೇ ಇದೆ. ನೀವು ಯಾರಿಗೂ ಕಾಲ್ ಮಾಡೋಕ್ಕಾಗಲ್ಲ. IP address ಇಟ್ಕೊಂಡು ಟ್ರೇಸ್ ಮಾಡಿದ್ದೀವಿ. ಇವಾಗ ನಾನು ಹೇಳೋದು ಮಾತ್ರ ಮಾಡಿ. ಇವಾಗ ಲ್ಯಾಪ್ಟಾಪ್.